ಏನ್ ಅನ್ಸುತ್ತೆ ಅದು ನೋಡಿದಾಗ? ಫೀಲಿಂಗ್, ಫೀಲಿಂಗ್ ಏನು ಅಂತ?
ಯಾವ್ದಾದ್ರು ನಗದ್ ನೋಡಿದ್ರೆ
ನೋಡಿದಾಗ ಮತ್ತೆ ಹಂಗೆ ನೋಡ್ತಾ ಇರೋದು ಅದು
ಇಲ್ಲ.
ಚೆನ್ನಾಗಿ ಮ್ಯಾಚ್ ಆಗಿರುತ್ತೆ.
ಅದು ಸರ್, ಅದನ್ನ ಪರ್ಟಿಕ್ಯುಲರ್ ಹೇಳ್ಬೇಕು ಅಂದ್ರೆ ಯಾರೋ ಫ್ರೆಂಡ್ ಸಾಲ ಕೊಡ್ತಾರೆ, ಅಪ್ಪ ನಗು ಹಾಕೋದು.
ಇಲ್ಲ, ಅದ್ ಯಾವ್ದೋ ಒಂದು ಸಿಚುಯೇಷನ್ ಅಲ್ಲಿ ನನಗೆ ತಡ್ಕೊಳಕ್ಕಾಗಿಲ್ಲ ನಗು. ನನಗೆ ಏನ್ ಆನ್ಸರ್ ಮಾಡಬೇಕು ಅಂತ ಗೊತ್ತಾಗಿಲ್ಲ, ಸಿಕ್ಕಾಪಟ್ಟೆ ನಗು ಬಂದ್ಬಿಡ್ತು. ಅವರು ಕಟ್ಟು ಮಾಡ್ಲಿಲ್ಲ, ಅದನ್ನ ಹಂಗೆ ಶೂಟ್ ಮಾಡಿ ಅದನ್ನ ಹಾಕ್ಬಿಟ್ರು. ಅದು ಇವಾಗ ಇದಾಗ್ಬಿಟ್ಟಿದೆ.
ಅಂದ್ರೆ ನೀವೆಲ್ಲ ಕ್ರಿಯೇಟಿವ್ ಆಗಿ ಎಲ್ಲರನ್ನು ಯೂಸ್ ಮಾಡ್ಕೊಳ್ತಾ ಇರ್ತೀರಾ, ಪಾಪ ಎಲ್ಲ ನಿಮ್ಮನ್ನೇ ಕ್ರಿಯೇಟಿವ್ ಆಗಿ ಯೂಸ್ ಮಾಡ್ಕೊಳ್ತಾ ಇರ್ತಾರೆ.
ಸಸ್ಪೆನ್ಸ್ ಮಾಡಿ.
ಸರ್, ಇವಾಗ ಇವತ್ತಿನ ಪ್ಯಾನ್ ಇಂಡಿಯಾ ಟ್ರೆಂಡ್ ನಡೀತಾ ಇರೋದು. ಸರ್ ಹೇಳೋದು ಹಿಂದಿನ ಬರ್ತಾ ಇದೆ, ಎಲ್ಲ ಹಿಂದಿ ಬರ್ತಾ ಇದೆ ಅಂತ. ಪ್ಯಾನ್ ಇಂಡಿಯಾ ಸಿನಿಮಾಗಳ ಮಧ್ಯದಲ್ಲಿ, ಹಾವಳಿಗಳ ಮಧ್ಯೆ ಈಗ ಮತ್ತೆ ಈಗ ಟೈಮ್ ತಗೊಂಡು ಮಾಡೋದ್ರಿಂದ ಈಗ ಕನ್ನಡ ಸಿನಿಮಾಗಳನ್ನ ಇಲ್ಲಿ ರಿಲೀಸ್ ಆಗ್ತಾ ಬರುತ್ತೆ. ಅದಾದ್ಮೇಲೆ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ಗೆ ಸಾಕಷ್ಟು ಪ್ರಶ್ನೆ ಕೇಳಿದ್ರು ಸರ್, ಉತ್ತರ ಸಿಕ್ಕಿಲ್ಲ. ಪ್ಯಾನ್ ಇಂಡಿಯಾ ಅನ್ನೋ ಸಿನಿಮಾ ಅನ್ನೋದು ಅದು ಆಗೋದಾ ಅಥವಾ ನಾವು ಮಾಡೋದಾ? ಈ ಪ್ಯಾನ್ ಇಂಡಿಯಾ ನಾವು ಅನೌನ್ಸ್ ಮಾಡ್ಬೋದಾ ಅಥವಾ ಜನ ನೋಡಿ ನೋಡಿ
ಇಲ್ಲ ಇಲ್ಲ ಇಲ್ಲ, ಆಗಲ್ಲ. ಕೆಲವು ಸಬ್ಜೆಕ್ಟ್ಗಳು ಈಗ ಪ್ಯಾನ್ ಇಂಡಿಯಾ ಅಂದ್ರೆ ಅರ್ಥ ಏನ್ ಆಕ್ಚುಲಿ? ನಿಜ ಹೇಳ ನಿಮ್ಗೆ, ನಿಜವಾದ ಪ್ಯಾನ್ ಇಂಡಿಯಾ ಸಿನಿಮಾ ಫಸ್ಟ್ ಇಂಡಿಯಾಲ್ ಆಗಿರೋದಂದ್ರೆ ಅದು ಪುಷ್ಪಕ ವಿಮಾನ, ಕರೆಕ್ಟ್ ಅಲ್ವಾ? ಅದು ಅಘೋಷಿತ ಏನೋ ಏನೋ ಘೋಷಣೆ ಮಾಡದಿರುವಂತ ಪ್ಯಾನ್ ಇಂಡಿಯಾ ಸಿನಿಮಾ ಅದು. ಅದು ಎಲ್ಲಿ ಬೇಕಾದ್ರೆ ರಿಲೀಸ್ ಮಾಡೋದು, ಯಾವ ಲ್ಯಾಂಗ್ವೇಜ್ ಬೇಕಾದ್ರೆ ರಿಲೀಸ್ ಮಾಡ್ಬೋದಲ್ವಾ? ಆಡಿಯೋನೇ ಇಲ್ಲ ಅದಕ್ಕೆ. ಸಿ, ಅದಾದ್ರ ಮೇಲೆ ಏನಾಯ್ತು, ಕೆಲವು ಸಬ್ಜೆಕ್ಟ್ಗಳು ಕೆಲವು ಈ ನಮ್ ಕನ್ನಡದಲ್ಲೇ ಮಾಡ್ತೀವಿ ಅಂತ ಅದು ಪ್ರೊಡ್ಯೂಸರ್ ಡಿಸೈಡ್ ಮಾಡೋದು. ಈ ಸಬ್ಜೆಕ್ಟ್ ನಾನು ಕನ್ನಡದಲ್ಲಿ ಮಾಡ್ತೀನಿ, ಚೆನ್ನಾಗಾದ್ರೆ ನಾನು ಬೇರೆ ಲ್ಯಾಂಗ್ವೇಜ್ ಡಬ್ ಮಾಡ್ತೀನಿ ಅನ್ನೋರು ರೀಮೇಕ್ ಮಾಡ್ತೀನಿ, ಆ ಕಾಲ ಇತ್ತು. ಈಗೇನಾಗಿದೆ ಆಕ್ಚುಲಿ, ಎಲ್ಲಾ ಲ್ಯಾಂಗ್ವೇಜ್ ಡಬ್ ಮಾಡಿ ಎಲ್ಲಾ ಲ್ಯಾಂಗ್ವೇಜ್ ಸೈಮಲ್ಟೇನಿಯಸ್ ರಿಲೀಸ್ ಮಾಡೋದಕ್ಕೆ ಪ್ಯಾನ್ ಇಂಡಿಯಾ ಅಂತಾರೆ. ಕೆಲವ್ರಿಗೆ ಆ ವಿಶ್ವಾಸ ಇರುತ್ತೆ, ನಾನು ಎಲ್ಲಾ ಲ್ಯಾಂಗ್ವೇಜ್ ಅಲ್ಲೂ ಮಾಡ್ತೀನಿ, ಇದು ವರ್ಕೌಟ್ ಆಗುತ್ತೆ ಅಂತ, ಅದಕ್ಕೆ ಪ್ಯಾನ್ ಇಂಡಿಯಾ ಅಂತಾರೆ ಅಷ್ಟೇ, ಇನ್ನೇನಿಲ್ಲ. ಸೊ ಪ್ಯಾನ್ ಇಂಡಿಯಾ ಅನ್ನೋದ್ರಿಂದ ಕನ್ನಡ ಇಂಡಸ್ಟ್ರಿ ಇದಾಗ್ತಿದೆ, ಅದೆಲ್ಲ ತಪ್ಪದು ಆಕ್ಚುಲಿ. ಕೆಲವರು ಪ್ಯಾನ್ ಇಂಡಿಯಾ ಅಂದ್ರೆ ಕೆಲವರು ಲೋಕಲ್ ಕನ್ನಡದಲ್ಲೇ ಮಾಡ್ತಾರೆ, ಆ ತರ ಅದು.
ಬರುವ ಮೊದಲು ನಾವು ಮಾತಾಡ್ಬೇಕು ಚೇತನ್
ಹಾ, ಚೇತನ್ ಮಾತಾಡಮ್ಮ.
ಹಾ,
ಉಪೇಂದ್ರ ಅವರು ಎಲ್ಲವನ್ನೂ ಹೇಳ್ತಾರೆ, ಆದ್ರೆ ಏನನ್ನೂ ಹೇಳಲ್ಲ. ಅತಿ ಬುದ್ಧಿವಂತರು ಅಂತ ನಾವು ಮಾತಾಡೋದು
ಚೇತನ್.
ಹಾಗೆ ಹೇಳ್ಬಾರ್ದು.
ಏನ್ ಗುರು, ನೀವು ಕೊನೆಗೆ ಒಂದು ಹಾಕ್ಬಿಟ್ರಿ ಬಾಂಬು.
ಸರ್, ನೀವೇನ್ ಬಿಟ್ಕೊಡ್ತಾ ಇಲ್ಲ, ನಮ್ಮಿಂದ ಕ್ವಶನ್ ಬರ್ತಾ ಇದೆ.